ಏಳು ವರ್ಷದ ಬಾಲಕಿಯ ಮೇಲೆ ಮೂವತ್ನಾಲ್ಕು ವರ್ಷದ ಕಾಮುಕ ಶಿವನಗೌಡನಿಂದ ಅತ್ಯಾಚಾರ. ಇವನಂತೂ ಮನುಷ್ಯ ಅಲ್ಲ ಕಣ್ರಿ, ಮನುಷ್ಯ ರೀತಿ ಇರುವ ಮೃಗ ಕಣ್ರಿ ಇವನು. ನೋಡಿ, ಪುಟ್ಟ ಕಂದಮಳಿಗೆ ಎಂಥ ನೀಚ ಕೃತ್ಯವೆಸಗಿ ಪರಾರಿಯಾಗಿದ್ದಾನೆ. ಇಂತಹ ಕಾಮುಕರೇ ವಯಸ್ಸಾದ ವೃದ್ಧೆ ಎನ್ನದೆ, ಸಣ್ಣ ಮಕ್ಕಳು ಎನ್ನದೆ ತಮ್ಮ ಕಾಮುಕ ಅಟ್ಟಹಾಸ ಮುಂದುವರಿಸಿದ್ದಾರೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಇದೊಂದು ದೊಡ್ಡ ಅವಘಡ ಕಣ್ರಿ. ಎಚ್ಚರವಂತೂ ಈಗಲಾದರೂ ಆಗಲೇಬೇಕು. ದಯವಿಟ್ಟು ಅವರಿವರ ಜೊತೆಗೆ ಮಕ್ಕಳನ್ನ ಕಳಿಸುವ ಬದಲು ಪಾಲಕರೊಂದಿಗೆ ವಿಚಾರಿಸಿ ಕಳಿಸುವ ಜವಾಬ್ದಾರಿ ಕೂಡ ಬಂದೊದಗಿದೆ. ಮಾನ್ವಿ ತಾಲೂಕಿನ ಮುದ್ದಂಗುಡ್ಡಿ ಗ್ರಾಮದಲ್ಲಿ ಏಳು ವರ್ಷದ ಬಾಲಕಿಯ ಮೇಲೆ ಅದೇ ಗ್ರಾಮದ ಶಿವನಗೌಡ ಮೂವತ್ನಾಲ್ಕು ವರ್ಷ ಟೈಲ್ಸ್ ಕೆಲಸ ಮಾಡುವ ವ್ಯಕ್ತಿ ಈತ ಅತ್ಯಾಚಾರ ಎಸಗಿರುವ ಘಟನೆ ಬುಧವಾರ ನಡೆದಿದೆ. ಪೋತ್ನಾಳ್ ಗ್ರಾಮದ ಖಾಸಗಿ ಶಾಲೆಯಲ್ಲಿ ಎರಡನೇ ತರಗತಿ ಓದುತ್ತಿರುವ ಏಳು ವರ್ಷದ ಬಾಲಕಿಯನ್ನ ಸಂಜೆ ಶಾಲೆ ಬಿಡುವ ವೇಳೆ ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ನೆಪ ಹೇಳಿ ಮುದ್ದಂಗುಡ್ಡಿ ದಾರಿಯಲ್ಲಿ ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿ ಬಾಲಕಿಯನ್ನ ನಡುದಾರಿಯಲ್ಲೇ ಬಿಟ್ಟು ಪರಾರಿಯಾಗಿದ್ದಾನೆ. ವಿಷಯ ತಿಳಿದು ಪೋಷಕರು ಸ್ಥಳಕ್ಕೆ ಧಾವಿಸಿ ಪೊಲೀಸರೊಂದಿಗೆ ಅತ್ಯಾಚಾರಕ್ಕೆ ಒಳಗಾಗಿರುವ ಬಾಲಕಿಯನ್ನ ಮಾನ್ವಿ ತಾಯಿ ಮಕ್ಕಳ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಿಸಿದ್ದಾರೆ. ಘಟನೆ ಮಾಹಿತಿ ತಿಳಿದು ಸ್ಥಳಕ್ಕೆ ಹಾಗೂ ಬಾಲಕಿ ದಾಖಲಾಗಿರುವ ಆಸ್ಪತ್ರೆಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ಪುಟ್ಟಮಾದಯ್ಯ ಭೇಟಿ ನೀಡಿ ಮಗುವಿನ ಆರೋಗ್ಯ ವಿಚಾರಣೆ ನಡೆಸಿದ್ದಾರೆ. ಈ ಪ್ರಕರಣ ಸಂಬಂಧ ಮಾನ್ವಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಯೊಂದಿಗೆ ಶಾಲಾ ವ್ಯವಸ್ಥಾಪಕರನ್ನ ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ. ಇಂತಹ ನೀಚ ಕೃತ್ಯ ಮತ್ತೆ ಮತ್ತೆ ಮರುಕಳಿಸದೇ ಇರಬೇಕೆಂದರೆ ಯಾವುದೇ ಜಾತಿ ಸಮುದಾಯ ನೋಡದೆ ಇಂತಹ ನೀಚರಿಗೆ ಗಲ್ಲು ಶಿಕ್ಷೆಗೆ ಗುರಿಪಡಿಸಬೇಕು ಎಂಬ ವಿಚಾರ ಸಾರ್ವಜನಿಕರಿಂದ ವ್ಯಕ್ತವಾಯಿತು.